ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ಗಡಿಯಲ್ಲಿ ಕಳ್ಳರ ಹಾವಳಿ, ರೈತರು ಬೆವರು ಸುರಿಸಿ ಬಿತ್ತಿದ ಬೆಳೆಗೆ ಕಣ್ಣು ಹಾಕಿದ ಖದೀಮರು. ಗಡಿಭಾಗದ ಗ್ರಾಮೀಣ ಪ್ರದೇಶಗಳಲ್ಲಿ ಕಳ್ಳತನದ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಕದೀಮರ ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮಕ್ಕೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಇತ್ತೀಚೆಗೆ ಅಥಣಿ ತಾಲೂಕಿನ ಗಡಿ ಭಾಗಗಳಲ್ಲಿ ಕಳ್ಳತನದ ಪ್ರಕರಣಗಳು ಹೆಚ್ಚಾಗಿದ್ದು, ಸಂಬರಗಿ ಗ್ರಾಮದ ರೈತರು ಬೆಳೆದ ಬೆಳೆ ಕದೀಮರ ಪಾಲಾಗಿದೆ. ಗುಣವಂತಿ ಮಗದುಂ ಹಾಗೂ ಶಹಾಜಿ ಮಾನೆ ಎಂಬ ರೈತರ ಹೊಲದಿಂದ 14 ಕ್ವಿಂಟಲ್ ಉದ್ದು ಹಾಗೂ 4 ಕ್ವಿಂಟಲ್ ಜೋಳವನ್ನು ಕಳ್ಳರು ಹೊತ್ತೊಯ್ದಿದ್ದಾರೆ. ವರ್ಷಪೂರ್ತಿ ದುಡಿದು ಬೆಳೆದ ಬೆಳೆ ಕಳೆದುಕೊಂಡ ರೈತರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ.
3 एकर होतं उडीद आणि 9 पोती झालतं गोळी पेंडीची. त्यातली 6 पोती नेले, ते 3 पोती राखले. मग ते आता काय माहिती कोण नेले. 11:30 वाजता झोपली रात्री आम्ही. 3:30ला बघितलो बाहेर आल्यानंतर, तो पोती नव्हती आमची.
काय?
हा, उडीद तेवढंच नेले. करणार न्याय द्या तुम्ही. असं चोरी करायला आम्ही शेतकऱ्यांनी काय करायचं सांगा? गरिबांनी काय करायचं? लावून काढायचं आणि असं चोरी करून नेल्यावर आम्ही काय करणार सांगा? वरल्याला आमचा काय फायदा आहे? एरियामध्ये या गुन्हा मावशी झाले, बाकीचं काय माहित नाही आम्हाला.
तुमचं नाव?
संपदा तानाजी माने.
ಹೇಳಿ.
ಮೊನ್ನೆ ದಿನ ರಾತ್ರಿ ರಾಶಿ ಮಾಡಿದ್ರಿ. ಹತ್ತಕ್ಕೆ ಅದು ತಂದು ಇಲ್ಲಿ ಮನ್ಯಾಗ ಹೋಗುದು. ಮನ್ಯಾಗ ಹೋಗಿದ ಕೇಸಿಂದ ನಾವು ಇಲ್ಲಿ ಕೀಲಿ ಹಾಕಿ ಹರ್ಯಾಗ ಒಯ್ಬೇಕಂತಂದು ಕತ್ಲಾಗ ಎಲ್ಲಿ ಒಯ್ದತ್ ಹೇಳಿ ಕಿಸಿಂದ ನಮ್ಮ ಕೀಲಿ ಹಾಕಿ ಹೋದ್ವಿ ರೀ. ಮರುದಿನ ಹರ್ಯಾಗ ಬಂದು ನೋಡ್ತೇನೆ, ಕೀಲಿ ಎಲ್ಲ ಮುರಿದಿತ್ತು, ಎಲ್ಲ ಹೋಯ್ತು. ಎಲ್ಲ ಹೋದ್ರು 4 ಚೀಲ ಜೋಳ ಹೋದಾರು, 5-6 ಚೀಲ ಉಡಿದು ಹೋದಾರು, ಎಲ್ಲ ಪಕ್ಕ ಬಡ್ಕೊಂಡು ತಂದು ಹೋಗ್ಯಾರ. ನ್ಯಾಯ ಸಿಗ್ಬೇಕು. ನ್ಯಾಯದಿಂದ ನೀವು ಸರ್ ಉಡಿದ್ ನಮಗೆ ಬೆಳೆದು ಬೆಳಿತಾಕರಿ. ಎಲ್ಲ ಆಳುಗಳು ಪಗಾರ ಸಕಟ 12,000 ರೂಪಾಯಿ ಕೊಟ್ಟು ಹೋಗಿದ್ರಿ. ಚಂದ ಆಳುಗಳಿಗೆ ಎಲ್ಲ ರಾಶಿದ ವಿಷಯದ ಮಾಡಿ ಎಲ್ಲ ಕೊಟ್ಟು ಹೋಗಿದ್ವು. ನಮ್ಗೆ ಉಳಿದ ಬೆಳ್ತಕ್ಕ ಏನ್ ಸ್ಥಿತಿ ಆಗೈತಿ, ಏನ್ ಇಲ್ರಿ. ಶೆತ್ಗರ್ದವ್ರ ನೀವೆಲ್ಲ ವಿಚಾರ ಮಾಡ್ರಿ. ನಮ್ದೊಂದು ಹಿಂಗೆ ತುಡುಗಾಗೈತೆ, ಎಲ್ಲಾರ್ದು ಹಿಂಗೆ ತುಡುಗ್ ಮಾಡ್ಕೊತವ್ರು. ಶೆತ್ಗರ್ದವ್ರು ಏನ್ ಮಾಡ್ಬೇಕ್ರಿ? ಏನು ಅಡವೆ ಬೆಳಿಬೇಕು ಅಂತ ತಂದು ಇಡ್ಬೇಕು ಮನೆ ಇದ್ದಲ್ಲೇ. ಶೆತ್ಗರ್ದವ್ರು ಹಿಂಗೆ ಎಲ್ಲಾರು ತುಡುಗಾಲತ್ರ ಶೆತ್ಗರ್ದವ್ರು ಏನ್ ಮಾಡೋರು? ನೀವು ಸರ್ಕಾರದವ್ರು ನೀವು ಎಲ್ಲ ಕಂಡು ಹಿಡಿದು ಅದನ್ನ ಏನ್ರಿ ನ್ಯಾಯ ದೌಡ್ ಸಿಗ್ಬೇಕ್ರು, ಹಂಗೆ ಮಾಡಿ ನೀವು. ಗುಣವಂತಿ ಮಗ್ದುಮ್.
ಇದಲ್ಲದೆ ಗ್ರಾಮ ಪಂಚಾಯತಿಗೆ ಸೇರಿದ ಸಾರ್ವಜನಿಕ ಬಾವಿಯ ಪಂಪ್ಸೆಟ್ ಹಾಗೂ ಕೇಬಲ್ಗಳನ್ನು ಕಳ್ಳರು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಕಳ್ಳತನಗಳ ಹಾವಳಿ ಹೆಚ್ಚಾಗಿದ್ದು, ರೈತರು ಆರ್ಥಿಕ ಹಿಂಸೆ ಹೆಚ್ಚುತ್ತಿರುವ ಈ ಕಳ್ಳತನಗಳ ವಿರುದ್ಧ ಕಾನೂನು ಬಿಗಿ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಸಂಬರಗಿ ಗ್ರಾಮ ಪಂಚಾಯತಿದ ನಮ್ಮದೊಂದು ಸರ್ಕಾರಿ ಬಾವಿ ಐತ್ರಿ. ಅಲ್ಲಿ ಎರಡು ಸಲ ಈಗ ಕೇಬಲ್ ಹೋದಾರ ರೀ. ನಿನ್ನೆ ಮೊನ್ನೆ ಒಮ್ಮೆ ಕೇಬಲ್ ಹೋದಾರ ರೀ. ಹಿಂಗೆ ಕಳುವು ಮಾಡಿ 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 ಒಯ್ಲತ್ತಾರ ರೀ. ನಾವು ಊರಿಗೆ ಕುಡಿ ನೀರಿಂದ ವ್ಯವಸ್ಥೆ ಮಾಡ್ಲಾಕ, ನೀರು ಸರಬರಾಜು ಮಾಡ್ಲಾಕ ಅದ ಒಂದೇ ಬಾವಿ ನೀರು ಅದಾವ್ರಿ ಅಲ್ಲಿ. ಪದೇ ಪದೇ ತುಡುಗು ಮಾಡೋದು ಮಾಡ್ಲತ್ತಾರ ಅನ್ನುಟ್ಲೆ ರೀ, ಊರ ಜನರಿಗೆಲ್ಲ ತೊಂದರೆ ಆಗ್ಲತ್ತೈತಿ. ಮತ್ತು ಈಗ ಇದ್ರ ಬದಲ ಯಾರು ತುಡುಗು ಮಾಡ್ಲತ್ತಾರ ಅನ್ನೋದು ಹಚ್ಚಿ ಅವ್ರ ಇರೋದು ಕ್ರಮ ತಗೋರಿ ಅಂತ ಹೇಳಿ ಕೇಸಿಂದ ನಾವು ಕೇಳ್ಕೊಳ್ತೀವಿ. ಕೇಬಲ್ ಹೋಗೈತ್ರಿ, ಮೂರು ಸಲ 500, 500, 500 ಹೋಗೈತ್ರಿ. ಅದನ್ನ ನಾವು ದುಡ್ಡು ಕೊಟ್ಟು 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 ತೊಗೊಂಡು ಬರ್ಲಾತಿದೀವಿ ರೀ. ಆದ್ರೆ ಭೀ ಈ ರೀತಿ ಮಾಡ್ರಿ ಅಂದ್ರೆ ಜನರ ಸಮಸ್ಯೆ ಆಗ್ತೈತಿ ರೀ ಜನರಿಗೆ. ಈಗಾಗಲೇ ರೀ ಜನರೆಲ್ಲ ಬಂದ್ ಕೇಸಿಂದ ನಮ್ಗೆ ಕೇಳ್ತಾರು, 2-3 ದಿವಸ ಆತು ನೀರು ಯಾಕೆ ಬಂದಿಲ್ಲ ಊರಿಗೆ. ನಾವು ಹೇಳ್ತೀವಿ ರೀ, ಪದೇ ಪದೇ ಎಲ್ಲ ಕೇಬಲ್ ತುಡುಗು ಮಾಡ್ಕೊಂಡು ಹೊಂಟಾರು, ಅದಕ್ಕೆ ನಾವು ತಂದು ಹೆಂಗೆ ಮಾಡೋದು ರೀ? ದುಡ್ಡು ಹಾಕಿ ಹಾಕಿ ನಾವು ಇದನ್ನು ಮಾಡ್ಲತ್ತಿದ್ದೀವಿ ರೀ. ಮತ್ತು ಇದು ಜನರ ಈ ರೀತಿ ಜನರಿಗೆ ತೊಂದರೆ ಆಗ್ಲತ್ತೈತಿ, ಪಂಚಾಯತಿಗೆ ಭೀ ತೊಂದರೆ ಆಗ್ಲತ್ತೈತಿ ರೀ ಇದು. ಈಗಾಗಲೇ ಈಗ ಪೊಲೀಸ್ ಸ್ಟೇಷನ್ದವ್ರು ಅದ ಇದು ತುಡುಗಾಗೋ ಬದಲ ಒಂದು ಸ್ವಲ್ಪ ಶಂಬರ್ಗಿ ಗ್ರಾಮಕ್ಕೆ ಲಕ್ಷ ಕೊಟ್ಟು ಕಿಶಿಂದ ಅವ್ರು ಯಾರು ತುಡುಗು ಮಾಡ್ಯಾರೋ ಅವ್ರ ಮ್ಯಾಲೆ ಕ್ರಮ ತೊಗೋಬೇಕಂತ ಹೇಳಿ ಕಿಶಿಂದ ನಾವು ಕೇಳ್ಕೊಳ್ತೇವೆ.
Bureau report, Janata Times7, Athani.